ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ನರೇಂದ್ರ modi ಅವರು ಬಹಳ ಸಂಭ್ರಮದಲ್ಲಿ ಬಹಳ ಸದ್ದು ಗದ್ದಲವನ್ನು ಮಾಡುತ್ತಾ, ಜೊತೆಗೆ ಮಾಧ್ಯಮ ಪ್ರಚಾರವನ್ನು ಗಳಿಸುತ್ತಾ ನಮ್ಮ ಭಾರತದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಅಧಿಕಾರಕ್ಕೆ ಬಂದ ಮೇಲೆ ಏಕಚಕ್ರಾಧಿಪತ್ಯನಾಗಿ ಎಲ್ಲ ತೀರ್ಮಾನವನ್ನು ತೆಗೆದರು. modi ಸುನಾಮಿ ಎದುರು ಯಾರದ್ದೇ ಹವಾ ನಡೆಯಲಿಲ್ಲ. ಖುದ್ದು bjp ಸಂಸದರೇ modi ಯೇ ತೋ ಮುಮ್ಕಿನ್ ಹೇ ಅಂತ ಚೀರಾಡೋಕೆ ಶುರು ಮಾಡಿದರು. ಅದು 2019. ಮತ್ತೆ ಲೋಕಸಭೆ ಚುನಾವಣೆ ನಡೆಯಿತು. ಮತ್ತೆ ನರೇಂದ್ರ modi ಅವರದ್ದೇ ಕಾರುಬಾರು. modi ಮತ್ಲಬ್ ಇಂಡಿಯಾ ಅಂತ ಹೇಳೋಕೆ ಶುರು ಮಾಡಿದರು. ಅಲ್ಲಲ್ಲಿ ಅಂಧ ಭಕ್ತರು ಸೃಷ್ಟಿಯಾಗೋಕೆ ಶುರುವಾಯಿತು. ಕೆಲ ಮಾಧ್ಯಮವನ್ನ ಪರ್ಚೇಸ್ ಕೂಡ ಮಾಡಿದರು. ಈ ಮೂಲಕ ಮಡಿಲ ಮಾಧ್ಯಮದ ಬಾಸ್ ನರೇಂದ್ರ modi ಅವರು ಆದರು. ತನ್ನದೇ ಆದಂತಹ ಇಕೋಸಿಸ್ಟಮ್ ಅನ್ನ ಕ್ರಿಯೇಟ್ ಮಾಡಿದ್ರು ನರೇಂದ್ರ modi ಅವರು. 2024ರ ಚುನಾವಣೆಗೆ ಬಲಾಢ್ಯ ಸೈನ್ಯದೊಂದಿಗೆ ಚುನಾವಣೆ ಎದುರಿಸೋಕೆ ರೆಡಿಯಾದರು. ಅತ್ತ ಇಂಡಿಯಾ ಒಕ್ಕೂಟ ಎಂಬ ದುರ್ಬಲ ಪಡೆಗೆ modi ಇಕೋಸಿಸ್ಟಮ್ ವಕ್ತಾರರು ಎಲ್ಲ ರೀತಿಯ ಸಂಕಷ್ಟವನ್ನ ಕೊಟ್ಟರು. ಬ್ಯಾಂಕ್ ಅಕೌಂಟನ್ನು ಸೀಸ್ ಮಾಡಿದರು, ಅಭ್ಯರ್ಥಿಯನ್ನೇ ಪರ್ಚೇಸ್ ಮಾಡಿದರು. ಇತ್ತ modi ಮುಂದೆ 400 ಪಾರ ಅಂತ ಹೇಳೋಕೆ ಶುರು ಮಾಡಿದರು. 2047ರವರೆಗೆ ನಾನೇ ಪ್ರಧಾನಿ ಅಂತ ಕನಸು ಕಂಡ್ರು. ಆದರೆ ಲೋಕಸಭಾ ರಿಸಲ್ಟ್ ಬಂದಾಗ ಎಲ್ಲವೂ ಉಲ್ಟಾ ಆಯಿತು. ಈ ಸಲದ ಲೋಕಸಭೆ ಚುನಾವಣೆಯ ಫಲಿತಾಂಶ ಬಂದಾಗ bjp ಪಾಳಯ ಮತ್ತು modi ಸ್ವತಃ ಶಾಕ್ ಆದರು. ಯಾಕಂದರೆ 400+ ಸ್ಥಾನ ಗಳಿಸುವಂತಹ ಉಮೇದಿನಲ್ಲಿದ್ದಂತಹ bjp ಗಳಿಸಿದ್ದು ಕೇವಲ 240 ಸೀಟು. ಆದರೆ ಇಂಡಿಯಾ ಒಕ್ಕೂಟ ಶಿಸ್ತುಬದ್ಧ ಹೋರಾಟದಿಂದ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬರೋಬ್ಬರಿ 232 ಸೀಟುಗಳಲ್ಲಿ ಜಯಗಳಿಸಿತು. ಅದರಲ್ಲೂ congress 100 ಸ್ಥಾನ ಗೆದ್ದು ಅಧಿಕೃತವಾಗಿ ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಅವಕಾಶ ಪಡೆಯಿತು. ನಾವು ಸಂಸದೀಯ ವ್ಯವಸ್ಥೆಯನ್ನು ನೋಡಿದಾಗ ಸಂಸದೀಯ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ನಾಯಕ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾನೆ. ಆಡಳಿತ ಪಕ್ಷದ ನೀತಿಗಳು ಮತ್ತು ಕಾರ್ಯಗಳ ಪ್ರಾಯೋಗಿಕ ಟೀಕೆ ಮತ್ತು ಪರಿಶೀಲನೆಯನ್ನು ಒದಗಿಸಬೇಕು. ಚರ್ಚೆಗಳಲ್ಲಿ ವಿರೋಧ ಪಕ್ಷವನ್ನು ಲೀಡ್ ಮಾಡುವುದು ಅಥವಾ ಸರ್ಕಾರ ಪತನವಾದರೆ ಪರ್ಯಾಯ ಸರ್ಕಾರವಾಗಿ ಅಧಿಕಾರ ವಹಿಸಿಕೊಳ್ಳುವುದು, ಕೇಂದ್ರೀಯ ವಿಜಿಲೆನ್ಸ್ ಕಮಿಷನರ್ ಅಂದರೆ CVC ಮತ್ತು ವಿಜಿಲೆನ್ಸ್ ಕಮಿಷನರ್ ಆಯ್ಕೆಯಂತಹ ಪ್ರಮುಖ ನೇಮಕಾತಿಗಳಲ್ಲಿ ಭಾಗವಹಿಸುವುದು. ಇದೀಗ ದೇಶದಲ್ಲಿ ಅಧಿಕೃತವಾಗಿ ವಿರೋಧ ಪಕ್ಷ ನೇಮಕವಾಗಿರುವುದು modi ಆ್ಯಂಡ್ ಟೀಮ್ಗೆ ನುಂಗಲಾರದ ತುಪ್ಪ ಆಗಿದೆ. ಪ್ರತಿ ನಿಮಿಷ ಪ್ರತಿ ಸೆಕೆಂಡು modi ಎಚ್ಚರದಲ್ಲಿರುವಂತೆ ಮಾಡಿದೆ. ಸದ್ಯ ದೇಶದಲ್ಲಿ ನೀಟ್ ಪರೀಕ್ಷೆ, UG net ಎಕ್ಸಾಮ್ನ ಭ್ರಷ್ಟಾಚಾರದ ಸದ್ದು ಹೆಚ್ಚಾಗಿ ಆಗ್ತಾ ಇದೆ. ಅದರ ವಿರುದ್ಧ ಹೋರಾಟ ಕೂಡ ನಡೀತಾ ಇದೆ. ನ್ಯಾಯಕ್ಕಾಗಿ ಅಲ್ಲಲ್ಲಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಈ ವಿಚಾರ ಸದನದಲ್ಲಿ ಗರ್ಜಿಸುವಂತಹ ಎಲ್ಲ ಲಕ್ಷಣ ಕಾಣ ಸಿಗ್ತಾ ಇದೆ. ಇದೇ ಕಾರಣಕ್ಕೆ modi ಹಂಗಾಮಿ ಸ್ಪೀಕರ್ ಹಿರಿತನ ಆಧಾರದ ಮೇಲೆ ಆಯ್ಕೆ ಮಾಡುವಂತಹ ಸಂಪ್ರದಾಯವನ್ನ ಮುರಿದು ಮಹತಾಬ್ ಎಂಬ bjp ಸಂಸದನನ್ನ ಆಯ್ಕೆ ಮಾಡಿದೆ. ಇದೇ ಜೂನ್ 26ರಂದು ಸ್ಪೀಕರ್ ಆಯ್ಕೆ ನಡೆಯುವ ಸಾಧ್ಯತೆ ಇದೆ. ಸ್ಪೀಕರ್ ಹುದ್ದೆಯ ಮೇಲೆ NDA ಮೈತ್ರಿಕೂಟದ ಮಿತ್ರಪಕ್ಷಗಳಾದ JDU ಹಾಗೂ TDP ಪಕ್ಷ ಕಣ್ಣಿಟ್ಟಿದೆ.
bjp ಅಭ್ಯರ್ಥಿಯನ್ನೇ ಸ್ಪೀಕರ್ ಸ್ಥಾನಕ್ಕೆ ಕೂರಿಸುವುದು ಆ ಪಕ್ಷದ ಉದ್ದೇಶವಾಗಿದೆ. ಸ್ಪೀಕರ್ ಸ್ಥಾನಕ್ಕೆ ಬಿಜೆಪಿಯು ಮತ್ತೆ ಓಂ ಬಿರ್ಲಾ ಇವರನ್ನ ಆಯ್ಕೆ ಮಾಡಿದೆ.
ಒಂದು ವೇಳೆ ಸ್ಪೀಕರ್ ಹುದ್ದೆ bjp ಪಾಲಾದರೆ JDU Telugu Desam ಪಕ್ಷವನ್ನ ಮೋದಿಯವರೇ ಇಬ್ಬಾಗ ಮಾಡ್ತಾರೆ ಎಂಬ ಆತಂಕ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರಿಗೆ ಇದೀಗ ಕಾಡತೊಡಗಿದೆ. ಇವರಿಬ್ಬರನ್ನ ಖುಷಿಪಡಿಸುವುದು ಮೋದಿಯವರ ಪ್ರೈಮರಿ ಕೆಲಸ. ಅಲ್ಲದೆ ಅವರ ಮುಂದಿರುವಂತಹ ಮೊದಲ ಸವಾಲು ಕೂಡ ಆಗಿರುವಂಥದ್ದು. ಹೀಗಾಗಿ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಜೊತೆ ಸೇರಿ modi ಪ್ರಧಾನಿ ಅಂತೂ ಈಗಾಗಲೇ ಆಗಿದ್ದಾರೆ. ಆದರೆ ಎಲ್ಲಿಯವರೆಗೆ ಎಂಬ ಪ್ರಶ್ನೆಗೆ ನರೇಂದ್ರ ಮೋದಿಯವರ ಬಳಿಯೇ ಉತ್ತರ ಇಲ್ಲ. ಇದುವೇ ಈ ಹೊತ್ತಿನ ಸನ್ಮಾರ್ಗ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.